ಬರಲಿ ಬಂಧುಗಳೇ, ಜೋರಾದ ಚಪ್ಪಾತಟ್ಟು ಮುಖಾಂತರ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸರ್ ಅವರಿಗೆ ಜೋರಾದ ಚಪ್ಪಾತಟ್ಟು ಮುಖಾಂತರ ರೋಣ ಮತಕ್ಷೇತ್ರದ ಎಲ್ಲರೂ ನಾವು ಗೌರವವನ್ನು ಸೂಚಿಸೋಣ. ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸರ್ ಅವರಿಗೆ ಬರ್ಲಿ ಸ್ನೇಹಿತರೆ, ಜೋರಾದ ಚಪ್ಪಾಳೆ.
ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶುಭ ಸ್ವಾಗತ ವೇದಿಕೆಗೆ.
ಇವರೊಂದಿಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮಾನ್ಯ ಶ್ರೀ CC Patil ಸಾಹೇಬರು, ಮಾನ್ಯ ಶ್ರೀ ಕಳಕಪ್ಪ ಬಂಡಿ ಸರ್, ಮಾನ್ಯ ಶ್ರೀ SV Sankanur sir ಎಲ್ಲರೀಗ ವೇದಿಕೆಗೆ ಆಗಮಿಸಿದರೆ ಮಾನ್ಯ ಶ್ರೀ ರಾಮಣ್ಣ ಲಮಾಣಿ ಸರ್
ಸೇರಿದಂತೆ ಅನೇಕ ಗೌರವಾನ್ವಿತರು ವೇದಿಕೆಯ ಮೇಲೆ ಪಾಲ್ಗೊಳ್ಳಲಿದ್ದಾರೆ. ಎಲ್ಲರಿಗೂ ಪ್ರೀತಿಯ ಆದರದ ಶುಭ ಗೌರವವನ್ನ ವೇದಿಕೆಯ ಪರವಾಗಿ ಕೋರ್ತಿದ್ದೇವೆ.
ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಗದಗ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳ ಫಲಾನುಭವಿಗಳ ಸಮ್ಮೇಳನ, ರೋಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ.
ಈ ಮೈದಾನದಲ್ಲಿ ನಾವೆಲ್ಲ ನೆರವೇರಿದ್ದೇವೆ. ಕಾರ್ಯಕ್ರಮ ಶುಭಾರಂಭಗೊಳ್ಳಬೇಕು. ವಿಶ್ವ ಭಾರತಿಗೆ ಕನ್ನಡದ ಆರ್ತಿಯನ್ನ ಮೊಳಗಿ ಕನ್ನಡದ ಡಿಂಡಿಮವನ್ನ ಮೊಳಗಿಸಿದಂತಹ ಕೀರ್ತಿ ನಮ್ಮದು. ರಾಷ್ಟ್ರ ಕವಿ ಕುವೆಂಪು ವಿರಚಿತ ನಾಡುಗೀತೆಯನ್ನ ಕೇಳುವ ಹೊತ್ತಿದು. ದಯಮಾಡಿ ನಾಡುಗೀತೆಗಾಗಿ ಸರ್ವರು ಎದ್ದು ನಿಂತು ಗೌರವವನ್ನ ಸೂಚಿಸಬೇಕೆಂದು ವಿನಂತಿಸ್ತೇನೆ. ಪುಟ್ಟರಾಜ ಸಂಗೀತ ಗರಡಿಯ ಪಿಪಿಜಿ ಸಂಗೀತ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ನಾಡಗೀತೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ಹೊಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಯ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರರ ಮನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ, ಪಂಪನ ಗುರಿಪತಿ ಜನ, ಕುಮಾರ ವ್ಯಾಸರ ಮಂಗಳ ಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕರ ರಾಮಾನಂದ ಕಬೀರರ ಭಾರತ ಜನನಿಯ ತಂಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತಂಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಗಣ ಓದುವ ಕವಿಗಳ ಧಾಮ, ನ್ಯಾಯದ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಸುಶ್ರಾವ್ಯವಾದ ನಾಡಗೀತೆಗಾಗಿ ಧನ್ಯವಾದಗಳು. ಭಾರತೀಯ ಸಂಪ್ರದಾಯದಂತೆ ಆಗಮಿಸಿದ ಸರ್ವ ಗಣ್ಯ ಮಹೋದಯರನ್ನ ಸ್ವಾಗತಿಸಿ ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯ. ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಸ್ವಾಗತ ಹಾಗೂ ಗೌರವ ಸಮರ್ಪಣೆ.
ಎಲ್ರಿಗೂ ನಮಸ್ಕಾರ. ಸರ್ಕಾರದ ವಿವಿಧ ಇಲಾಖೆಗಳ ವಿವಿಧ ಯೋಜನೆಗಳು ಕಟ್ಟ ಕಡೆಯ ಜನರಿಗೂ ತಲುಪಬೇಕು ಅಂತ ಸುಮಾರು 1.5 ತಿಂಗಳ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಎಲ್ಲ ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನ ನೀಡಿ ಪ್ರತಿಯೊಬ್ಬರು ಫಲಾನುಭವಿಗಳಿಗೂ ಕೂಡ ಎಲ್ಲ ಯೋಜನೆಗಳು ತಲುಪಿ ಆ ಫಲಾನುಭವಿಗಳನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಸಮ್ಮೇಳನ ಮಾಡಬೇಕು ಅನ್ನೋದು ಒಂದು ನಿರ್ದೇಶನ ಇತ್ತು. ಆ ನಿರ್ದೇಶನದ ಫಲಶ್ರುತಿಯೇ ಇವತ್ತು ನಾವು ಫಲಾನುಭವಿಗಳ ಸಮ್ಮೇಳನವನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ನಾಂದಿ ಹಾಡಿದ ಹಾಗೂ ನಮ್ಮೊಂದಿಗಿರುವ ಇದಕ್ಕೆ ಕಾರಣಕರ್ತರಾದ ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿ ಸರ್ ಅವರು ಈ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ ಹಾಗೂ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಸಹ ಮಾಡಲಿದ್ದಾರೆ. ಅವರಿಗೆ ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಸ್ವಾಗತವನ್ನ ಈ ಕ್ಷೇತ್ರದ ಶಾಸಕರಾದ ಶ್ರೀ ಕಳಕಪ್ಪ ಜಿ ಬಂಡಿರವರು ಮುಖ್ಯಮಂತ್ರಿಗಳನ್ನ ಸ್ವಾಗತಿಸಬೇಕಾಗಿ ಕೋರ್ತಾ ಇದ್ದೇವೆ. ಶ್ರೀ ಎಸ್ ವಿ ಸಂಕನೂರವರು, ಮಾನ್ಯ ಶಾಸಕರು, ವಿಧಾನ ಪರಿಷತ್ ಅವರಿಗೂ ಸಹ.
ಏನ ಹನುಮಂತ, ಏ ಯಾರದು?
Check hello.
ಹಟ್ಟಿಬೈ ಹನುಮಂತಪ್ಪ, ಏ ಸುಮ್ಮನೆ ಕುಂದ್ರು ಹನುಮಂತಪ್ಪ.
ಉಳಿದವರು ಆಸೀನರಾಗಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಉಳಿದವರೆಲ್ಲ ಆಸೀನರಾಗಿ, ಸ್ವಲ್ಪ ಚೇರ್ ಸಿಕ್ಕಿಲ್ಲ ಅಷ್ಟೇ. ದಯವಿಟ್ಟು ಉಳಿದವರೆಲ್ಲರೂ ಆಸೀನರಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ಏ ಬರೀ ಪತ್ರಕರ್ತರು ದಯವಿಟ್ಟು ಯಾರೋ ತಪ್ಪು ಮಾಡಿ ಅಂತ ಅನ್ಯಾಯಕ್ಕೆ ಇದು ಮಾಡ್ತಾರೆ.
ಶ್ರೀ ಎಸ್.ವಿ. ಸಂಕೂರವರು ಮಾನ್ಯ ಶಾಸಕರು, ವಿಧಾನ ಪರಿಷತ್ ಇವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ಲಾಮಣ್ಣ ಎಸ್ ಲಮಾಣಿರವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗಿರುವ ಶಾಸಕರು, ವಿಧಾನ ಪರಿಷತ್ ರವರಾದ ಶ್ರೀಮತಿ ಹೇಮಲತಾ, ಕೊಪ್ಪಳ ಜಿಲ್ಲೆ, ಅಂದ್ರೆ ಈ ಕಾರ್ಯಕ್ರಮದ ಮೇಲುಸ್ತುವಾರಿಯನ್ನು ವಹಿಸಿಕೊಂಡಿದ್ರು. ಅವರಿಗೂ ಸಹ ತಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಸಂಜು, ಯಾರೋ ತಪ್ಪು ಮಾಡಕ್ಕೆ ಯಾಕೆ ಇದು ಮಾಡ್ತೀರಿ? ಬರೀ ಪತ್ರಕರ್ತರು ನಾ ಕ್ಷಮೆ ಕೇಳ್ತೀನಿ ಬಾ, ಅವ್ರು ಏನು ತಪ್ಪು ಮಾಡಿದ್ರು? ಆ ಏ ಯಾರು ಬಿಡಿತಾರ ಬಾರ, ಯಾರು ಬಿಡಿದ್ರು ಬಾ, ಬಡದ್ರೆ ನಿಮ್ಮ ನಾವೆಲ್ಲ ಸುಮ್ಮನೆ ಕುಂತಿರ್ತೀವ. ಇಲ್ಲ ಇಲ್ಲ ಇಲ್ಲ, ಯಾರು ಬಿಡಿದ್ರು ಬಾ.
ಶ್ರೀ MS ಕರಿಗೌಡ್ರವರು, ಮಾನ್ಯ ಅಧ್ಯಕ್ಷರು, Marketing and Communication Advertisement Limited, MCA Bengaluru ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತ. ಗದಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸಿದ್ದಪ್ಪ ಪಲ್ಲೇದ್ರವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಹಾಗೂ ಪುರಸಭೆ ಅಧ್ಯಕ್ಷರು ರವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನೆಕ್ಸ್ಟ್ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ಶ್ರೀ KP Mohan Raj ಅವರು, ವ್ಯವಸ್ಥಾಪಕ ನಿರ್ದೇಶಕರು KUWSNB ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ CEO ಅವರಿಗೂ, SP ಅವರಿಗೂ, DCF ಅವರಿಗೂ, ಎಲ್ಲ ಅಧಿಕಾರಿಗಳಿಗೂ, ಮುಖ್ಯವಾಗಿ ಫಲಾನುಭವಿಗಳಿಗೆ, ಅಂದ್ರೆ ಜಿಲ್ಲೆಯ ಎಲ್ಲಾ ಫಲಾನುಭವಿಗಳಿಗೆ, ಮಾಧ್ಯಮ ಮಿತ್ರರವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಆಗಮಿಸಿದ ಉದ್ಘಾಟಕರನ್ನ, ತಮ್ಮೆಲ್ಲರನ್ನ, ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಹಾಗೂ ಫಲಾನುಭವಿಗಳನ್ನ ಸ್ವಾಗತಿಸಿದಂತ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಮಾನ್ಯ ಶ್ರೀ ವೈಶಾಲಿ ಮೇಡಮ್ ಅವರಿಗೆ ಧನ್ಯವಾದಗಳು. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ ನಮ್ಮ ಗದಗ ಜಿಲ್ಲೆಯ ಜಿಲ್ಲಾಧಿಕಾರಿ ಶ್ರೀಮತಿ ವೈಶಾಲಿ ML ಅವರಿಗೆ. ಈಗ ಈ ಉದ್ಘಾಟನಾ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ಮತ್ತು ನಿಗಮದ ನಿಮಿತ್ತದ ಮಾನ್ಯ ಅಧ್ಯಕ್ಷರು ಹಾಗೆ ಶಾಸಕರು ರೋಣ ಮಾನ್ಯ ಶ್ರೀ ಕರಕಪ್ಪಾಜಿ ಬಂಡಿಯವರನ್ನ ಚಪ್ಪಾಳೆ ಮೂಲಕ.
ಕಾಲಕಾಲೇಶ್ವರನನ್ನು ಮನದಲ್ಲಿ ನೆನೆದು ಇವತ್ತಿನ ರೋಣ ನಗರದಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳ ಫಲಾನುಭವಿಗಳ ಸಮ್ಮೇಳನದ ಉದ್ಘಾಟನೆ ಮಾಡುವಂತವರು ಈ ರಾಜ್ಯದ ಅಭಿವೃದ್ಧಿ ಹರಿಕಾರರು, ದೀನದಲಿತರು, ಬಡವರ ನೇತಾರರು, ರೈತರ ನೇತಾರರು ಆದಂತ ಜನಪ್ರಿಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿ ಸಾಹೇಬರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂತ ಲೋಕೋಪಯೋಗಿ ಸಚಿವರು, ಆತ್ಮೀಯ ಸ್ನೇಹಿತರು ಆದಂತ ಸನ್ಮಾನ್ಯ CC Patil ಅವರೇ, ನಮ್ಮ ನಗರಾಭಿವೃದ್ಧಿ ಸಚಿವರು ಹಾಗೂ ಆತ್ಮೀಯ ಸ್ನೇಹಿತರಾದಂತ ಬಸವರಾಜ್ ಅವರೇ, SV Sankanur ಅವರೇ, ರಾಮಣ್ಣ ಲಮಾಣಿ ಅವರೇ, ನಮ್ಮ ಕರಿಗೌಡ್ರೆ, ಜಿಲ್ಲಾಧಿಕಾರಿಗಳೇ, CEO ಅವರೇ, SP ಅವರೇ, ನಮ್ಮ ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತ ಎಲ್ಲ ನನ್ನ ಅತಿಥಿಗಳೇ, ಇಲ್ಲಿ ಸೇರಿದಂಥ ಎಲ್ಲ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಫಲಾನುಭವಿಗಳೇ, ನಮ್ಮ ಪಕ್ಷದ ನಾಯಕರೇ, ಚುನಾಯಿತ ಪ್ರತಿನಿಧಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಮಿತ್ರರು, ಇವತ್ತು ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಸ್ವತಂತ್ರ ಬಂದು 75 ವರ್ಷದಲ್ಲಿ ಮಾಡಲಾರದಷ್ಟು ಕೆಲವೇ ವರ್ಷಗಳಲ್ಲಿ ಇವತ್ತು ಜನಪರವಾದಂಥ ಕೆಲಸಗಳನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆದಂಥ ಮೋದಿಯವರು ಮಾಡಿದಾರಂದ್ರೆ ತಪ್ಪಾಗಲಾರಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಪ್ರತಿ ರೈತರಿಗೂ ಕೇಂದ್ರ ಸರ್ಕಾರ 6,000 ರೂಪಾಯಿ ಹಾಕಿದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿ ಸಾಹೇಬರ ನೇತೃತ್ವದಲ್ಲಿ 4,000 ಹಾಕೋದ್ರ ಮುಖಾಂತರ ಪ್ರತಿ ವರ್ಷ ಕೂಡ ರೈತರಿಗೆ 10,000 ರೂಪಾಯಿ ಅಕೌಂಟಿಗೆ ನೇರವಾಗಿ ಬರುವಂತ ಯೋಜನೆಯನ್ನು ಯಾವ್ದಾದ್ರು ತಂದಿದ್ರೆ ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಂತ ಹೇಳ್ತಾ ಇದ್ದೇನೆ. ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ವಿಧವಾ ವೇತನ, ಅಂಗವಿಕಲ ವೇತನ, ವೃದ್ಧಾಪ್ಯ ವೇತನ, ಎಲ್ಲ ಸಾಮಾಜಿಕ ಭದ್ರತೆಗಳನ್ನು ಇವತ್ತು ಹೆಚ್ಚು ಮಾಡುವ ಮುಖಾಂತರ ಜನಪರ ಸರ್ಕಾರ ಅಂತ ಹೇಳಿ ಇವತ್ತಾಲೆ ತೋರಿಸ್ಕೊಟ್ಟಿದ್ದಾರೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇವತ್ತು ಗಜೇಂದ್ರಗಡದ ರಾಂಪುರ ಮತ್ತು ಬೇನ್ಕಟ್ಟಿಯಿಂದ ಸರ್ಜಾಪುರವರೆಗೆ ನ್ಯಾಷನಲ್ ಹೈವೇದಲ್ಲಿ ಸುಮಾರು 250 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ರಸ್ತೆಯ ಕಾಮಗಾರಿ ಕೂಡ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಬೈರತಿ ಬಸವರಾಜ್ ಅವರ ಫಲಶ್ರುತಿಯಾಗಿ 2004ರಲ್ಲಿ ಪ್ರಾರಂಭ ಆದಂತಹ ಗಜೇಂದ್ರಗಡ ರೋಣ ನೆರೆಗಲ್ ಕುಡಿಯುವ ನೀರಿನ ಯೋಜನೆ ಇವತ್ತು ಅವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಿದ್ದು ಕೂಡ ಬಹಳಷ್ಟು ಸಂತೋಷ ತರುವಂತ ಸಂಗತಿ. ಇವತ್ತು ಮೂರು ನಗರಕ್ಕೆ ನೀರಿನ ಅಭಾವ ಇತ್ತು. ನೀರಿನ ಅಭಾವ 15 ದಿನ 20 ದಿವಸಕ್ಕೆ ಒಂದೊಂದು ಸಲ ನೀರು ಕೊಡುವಂತ ಪರಿಸ್ಥಿತಿ ಇವತ್ತು ಗಜೇಂದ್ರಗಡ ರೋಣ ನಗರ ನೆರಗಲ್ ನಗರಕ್ಕಿತ್ತು. ಆದ್ರೆ ಇನ್ನು ಮುಂದೆ ಪ್ರತಿದಿನ ಮೂರು ನಗರಕ್ಕೆ ನೀರು ಕೊಡುವಂತ ಕೆಲಸವನ್ನು ಯಾರಾದರೂ ಮಾಡಿದ್ರೆ ಅದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕಂದ್ರೆ 2008ರಲ್ಲಿ ಟೆಂಡರ್ ಆತು. ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಅವಾಗ ನೀರಾವರಿ ಸಚಿವರಿದ್ರು. ಮಲಪ್ರಭೆಯಿಂದ ನೀರು ಕೊಡ್ಬೇಕಾಗಿತ್ತು. ಆದ್ರೆ ಬಹಳಷ್ಟು ಅಡೆತಡೆ ಇದ್ದು. ನಾನು ಹೋಗಿ ಹೇಳಿದಾಗ ಖಂಡಿತವಾಗಿಯೂ ನಾನು ಈ ರೋಣ ಗಜೇಂದ್ರ ನೆರಗಲಕ್ಕೆ ಕುಡಿಯುವ ನೀರು ಮಲಪ್ರಭದಿಂದ ನೀರು ಕೊಡಿಸುವಂತ ಜವಾಬ್ದಾರಿ ನಂದು ಅಂತ ಹೇಳಿ 2008ರಲ್ಲೇ ಹೇಳಿದ್ದು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗ ಅವ್ರ ಜೊತೆ ನಾನು ಬರ್ಬೇಕಾದ್ರ ನೆನಪು ಮಾಡ್ಕೊಂಡ್ರು, ಬಹಳಷ್ಟು ಅಡೆತಡೆಗಳಿದ್ದು, ಬಹಳಷ್ಟು ಅಡೆತಡೆಗಳನ್ನು ಹಾಕಿದ್ರು. ಆದ್ರೂ ಕೂಡ ಅವನು ಹೊಡೆದು ಹಾಕಿ ಅವತ್ತು ನೀರು ಕೊಟ್ಟಿದ್ದೆ, ನೀರು ಇಲ್ಲಿ ಕೊಟ್ಟಿದ್ದೆ ನಾನು, ಆದ್ರೆ ಅದು ನನ್ನ ಕೈಲಿಂದನೇ ಉದ್ಘಾಟನೆ ಆಗ್ತಾ ಇದೆ ಅಂತೇಳಿ ನನಗೆ ಗೊತ್ತಿದ್ದಿದ್ದಿಲ್ಲ ಅಂತೇಳಿ ಅವರು ಸಂತೋಷ ಪಟ್ರು. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೇನೆ, ತಾವೆಲ್ಲ ಇಡೀ ರಾಜ್ಯ ಸುತ್ತೀರಿ, ಇಡೀ ದೇಶ ಸುತ್ತೀರಿ. ನಿಮ್ ತಂದೆಯವರು ಮುಖ್ಯಮಂತ್ರಿ ಆಗ್ಯಾರ, ಸೆಂಟ್ರಲ್ ಮಿನಿಸ್ಟರ್ ಆಗ್ಯಾರ, ನೀವು ತಾವು ಮುಖ್ಯಮಂತ್ರಿಗಳು ಆಗಿರಿ. ಎಲ್ಲಾರ ಸ್ಟ್ರೈಕ್ ನಡೆದ್ರ ನೀರ್ ಕೊಡೋ ರಸ್ತೆ ಮಾಡುವಂತ ಸ್ಟ್ರೈಕ್ ಆಗುತ್ತೆ. ಅದು ನಮ್ಮನ್ನ ರೋಣ ನಗರದ್ದು ವಿಶೇಷ. ರೋಣ ನಗರ ಮತ್ತು ಕಾಂಗ್ರೆಸ್ ಮುಖಂಡರ ಇಲ್ಲಿ ಮನಸ್ಥಿತಿ ಹೆಂಗೈತಂದ್ರ, ಇಡೀ ದೇಶದಾಗ ಸ್ಟ್ರೈಕ್ ಎಲ್ಲ ಅಂದ್ರೆ ನಮ್ಮ ಬೇಡಿಕೆ ನೀರ್ ಕೊಡ್ರಿ, ರಸ್ತೆ ಕೊಡ್ರಿ, ಶಾಲೆ ಕಟ್ಟಿಸ್ರಿ ಅಂದ್ರೆ. ಆದ್ರೆ ಈ ರೋಣ ನಗರದೊಳಗ ಹೆಂಗೈತೆ ಅಂದ್ರೆ ಕಾಂಗ್ರೆಸ್ ಮುಖಂಡರು ರಸ್ತೆ ಮಾಡ್ಬೇಡ್ರಿ, ನೀರ್ ಕೊಡ್ಬೇಡ್ರಿ ಅಂತ ಸ್ಟ್ರೈಕ್. ಇದು ಎಲ್ಲರ ಕಂಡಿದ್ರೆ ಅಭಿವೃದ್ಧಿ ಆಗ್ಲೇಬಾರ್ದು, ಜನ ಎಲ್ಲಿರ್ತಾರ ಅಲ್ಲೇ ಇರ್ಬೇಕನ್ನೋರು ಅವ್ರ ಮನಸ್ಥಿತಿ. ಅದಕ್ಕ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಪಾಠ ಕಲಿಸುವಂತ ಸಂದರ್ಭ ಇರುತ್ತ, ಆ ಸಂದರ್ಭದಲ್ಲಿ ಅವರಿಗೆ ತಕ್ಕ ಪಾಠವನ್ನು ಕಲಿಸಿಕೊಡ್ಬೇಕಂತ ಕೂಡ ನಾ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತು ಬಹಳಷ್ಟು ರಸ್ತೆಗಳ ಅಭಿವೃದ್ಧಿ ನನ್ನ ಕ್ಷೇತ್ರದಲ್ಲಿ ಸುಮಾರು 500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಜಿಲ್ಲಾ ಪಂಚಾಯತಿ ಇರ್ಬೋದು, PMJSY ಇರ್ಬೋದು, ZP ಇರ್ಬೋದು, PW ಇರ್ಬೋದು, ನ್ಯಾಷನಲ್ ಹೈವೇ ಇರ್ಬೋದು, ಸುಮಾರು 500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ರಸ್ತೆ ಕಾಮಗಾರಿ ನಡೀತಾ ಇದಾವಂತ ನಾನು ಸಂತೋಷದಿಂದ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೆ. ಇವತ್ತು ನಮ್ಮ ಭಾಗದವರೇ CM ಆಗಿದ್ದರಿಂದ ಕಳಸಾ ಬಂಡೂರಿ ಹೋರಾಟ ಆಗ್ತಿದ್ವು, ಬೇರೆ ಕಳಸಾ ಬಂಡೂರಿ ನೀರು ಬೇಕಂತ ಹೋರಾಟ ಮಾಡ್ತಿದ್ರು. ಆದ್ರೆ ಯಾವ ಸರ್ಕಾರ ಬಂದ್ರು ಅದನ್ನು ಮಾಡ್ಲಿಕ್ಕಾಗಿದ್ದಿಲ್ಲ. ಆದ್ರೆ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಸುಮಾರು 25-30 ವರ್ಷದಿಂದ ಪಾದಯಾತ್ರೆ ಮಾಡಿದ್ರು. ಅದ್ರ ಸಲುವಾಗಿ ಇಡೀ ಅಖಂಡ ಧಾರವಾಡ ಜಿಲ್ಲೆಯಾದ್ಯಂತ ಪಾದಯಾತ್ರೆ ಮಾಡಿ ಕಳಸಾ ಬಂಡೂರಿ ನೀರು ನಾವು ತಂದೇ ತರ್ತೀವಿ, ಆ ಹೋರಾಟ ನಾವು ಮಾಡೇ ಮಾಡ್ತೀವಿ ಅಂತ ಅವತ್ತು ಹೋರಾಟ ಮಾಡಿದ್ರು. ಸುದೈವ ಅಂದ್ರ ಈ ರಾಜ್ಯದ ಅವರೇ ಮುಖ್ಯಮಂತ್ರಿಯಾಗಿ ಅದನ್ನ ಕೇಂದ್ರದಲ್ಲೇ ಕ್ಲಿಯರ್ ಮಾಡಿಸಿ ಈ ಭಾಗದ ರೈತರಿಗೆ ಕಳಸಾ ಬಂಡೂರಿ ನೀರನ್ನು ತರುವಂತ ಕೆಲಸವನ್ನು ಯಾರು ಮಾಡಿದ್ರೆ ಅದು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸನ್ಮಾನ್ಯ ಬಂಧುಗಳೇ, ತಾವೆಲ್ಲ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಬಯಸೋದಿಲ್ಲ, ನನ್ನೆಲ್ಲ ಸಮಯವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತೇನೆ. ಅದಕ್ಕೆ ತಾವೆಲ್ಲ ಈ ಸಭೆಗೆ ಬಂದು ಈ ಸಭೆಯನ್ನು ಯಶಸ್ವಿ ಮಾಡಿದ್ದಕ್ಕೆ ತಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಸ್ತಾವಿಕ ನುಡಿಗಳನ್ನ ವೇದಿಕೆಗೆ ಆಗು ಮಾಡಿಕೊಟ್ಟ ರೋಣ ವಿಧಾನಸಭೆಯ ಶಾಸಕರಾದ ಮಾನ್ಯ ಶ್ರೀ ಕಳಕಪ್ಪಾಜಿ ಬಂಡಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಅತ್ಯಂತ ಪ್ರಮುಖ ಘಟ್ಟ ಉದ್ಘಾಟನೆ ಜ್ಯೋತಿ ಬೆಳಗುವುದರ ಮುಖೇನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಸೇರಿದಂತೆ ಎಲ್ಲ ಗಣ್ಯಾನ್ವಿತ ಮಹೋದಯರು ಉದ್ಘಾಟನೆಯಲ್ಲಿ ಭಾಗಿಯಾಗಬೇಕು. ಜ್ಯೋತಿ ಬೆಳಗುವುದರ ಮುಖೇನ ಫಲಾನುಭವಿಗಳ ಸಮ್ಮೇಳನದ ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳಿಂದ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಕರತಾನದ ಸಮ್ಮೇಳನದ ಯಶಸ್ಸನ್ನ ಕೀರ್ತಿಯನ್ನ ಹೆಚ್ಚಿಸಲಿ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳ ಫಲಾನುಭವಿಗಳ ಸಮ್ಮೇಳನ, ರೋಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಉದ್ಘಾಟನಾ ಕಾರ್ಯಕ್ರಮ ಜ್ಯೋತಿ ಬೆಳಸು ಮೂಲಕ ನಾಡದೊರೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಮಾನ್ಯ ಶ್ರೀ ಬಸವರಾಜ್ ಬೊಮ್ಮಾಯಿ ಸರ್ ಹಾಗೆ ವೇದಿಕೆಯ ಎಲ್ಲ ಅತಿಥಿ ಮಹೋದಯರು ಜ್ಯೋತಿ ಬೆಳಸು ಮೂಲಕ ಚಾಲನೆ ನೀಡ್ತಾ ಇದ್ದಾರೆ. ಚಪ್ಪಾಳೆ ಸಾಕಾಗಲ್ಲ, ಬಹಳ ಪ್ರೀತಿಯಿಂದ ನಮ್ಮ ರೋಣ ಮತಕ್ಷೇತ್ರಕ್ಕೆ ಆಗಮಿಸಿದಂತ ಸನ್ಮಾನ್ಯ ಶ್ರೀ ಬಸವರಾಜ್ ಬೊಮ್ಮಾಯಿ ಸರ್ ಅವರಿಗೆ, ಎಲ್ಲ ಅಧಿಕಾರಿಗಳಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ.
ಜ್ಯೋತಿ ಅಂಧಕಾರವನ್ನ ಕಳೆದು ಜ್ಞಾನವನ್ನ, ಸುಧೆಯನ್ನ, ವಿದ್ಯೆಯನ್ನ ಹಾಗೆ ನಾವು ಬಯಸಿದ ಸುಖವನ್ನ ನೀಡುವಂತಹ ಜ್ಯೋತಿ ಎಂದು ಧನ್ಯವಾದಗಳು. ಹಾಗೆಯೇ ರೋಣ ವಿಧಾನಸಭಾ ಕ್ಷೇತ್ರದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆಯು ನೆರವೇರಲಿದೆ. ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಅದನ್ನ ನೆರವೇರಿಸಿಕೊಡಬೇಕೆಂದು ವಿನಂತಿಸ್ತೇನೆ.
ನಿಜವಾಗಿ ಅನೇಕ ಯೋಜನೆಗಳ ಫಲಾನುಭವಿಗಳು ಇವತ್ತ, ಆ ಫಲಾನುಭವಿಗಳು ಇವತ್ತ ಈ ವೇದಿಕೆ ಪಕ್ಕದಲ್ಲಿದ್ದಾರೆ. ಆ ಕಾಮಗಾರಿಗಳ ಶಂಕುಸ್ಥಾಪನೆ ಈಗ ನೆರವೇರ್ತಾ ಇದೆ.
ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಇದು ಕಾರ್ಯಕ್ರಮದ ಯಶಸ್ಸು. ಅನೇಕ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಧನ್ಯವಾದಗಳನ್ನ ಅರ್ಪಿಸ್ತೇವೆ ವೇದಿಕೆಯ ಪರವಾಗಿ.
ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆಯ ಸಚಿವರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಮಾನ್ಯ ಶ್ರೀ CC Patil ಸಾಹೇಬರು ನಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ವಿಚಾರಗಳನ್ನು ಹಂಚಬೇಕಾಗಿ ವಿನಂತಿ ಸರ್.
ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ. ಕೇಂದ್ರ ಸರ್ಕಾರದ, ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದಿಂದ.
ಕೂಲಿ ಕಾರ್ಮಿಕರ ಪರವಾದಂತ, ಬಡವರ ಪರವಾದಂತ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು, ಆ ಜಾರಿಗೆ ತಂದ ಫಲಾನುಭವಿಗಳ ಜೊತೆಗೆ ನಾನು ಮುಖಾಮುಖಿ ಭೇಟಿ ಆಗ್ತೇನೆ, ಅವರನ್ನು ಉದ್ದೇಶಿಸಿ ನಾಲ್ಕು ಅಭಿಪ್ರಾಯಗಳನ್ನು ಹೇಳ್ತೇನೆ ಅಂತ ಹೇಳಿ ರಾಜ್ಯಾದ್ಯಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಫಲಾನುಭವಿಗಳ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೇವೆ. ಇಂದು ರೋಣದಲ್ಲಿ ಫಲಾನುಭವಿಗಳ ಸಮಾವೇಶ, ಬೃಹತ್ ಕುಡಿಯುವ ನೀರಿನ ಯೋಜನೆಯ ಉದ್ಘಾಟನೆ, ಹಲವಾರು ಯೋಜನೆಗಳ ಶಂಕುಸ್ಥಾಪನೆಗಳನ್ನು ನೆರವೇರಿಸಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು, ರೈತರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ನೀಡಿದಂತ ನಮ್ಮ ನಾಯಕರಾದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬ್ರೆ, ಕುಡಿಯುವ ನೀರಿನ ನೆನೆಗುದಿಗೆ ಬಿದ್ದಂತ ಕುಡಿಯುವ ನೀರಿನ ಯೋಜನೆಗೆ ಚಾಲನೆಯನ್ನು ಕೊಟ್ಟು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕೈಯಿಂದ ಅದನ್ನು ಉದ್ಘಾಟನೆಯನ್ನು ಮಾಡಿಸಿದಂತ ಸನ್ಮಾನ್ಯ ಬೈರತಿ ಬಸವರಾಜರವರೇ, ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯರು ಆದಂತ ಸನ್ಮಾನ್ಯ ಕಳಕಪ್ಪ ಬಂಡಿ ಅವರೇ, ಸನ್ಮಾನ್ಯ ರಾಮಣ್ಣ ಲಮಾಣಿ ಅವರೇ, ಸಂಕನೂರ್ ಅವರೇ, ಸಮಸ್ತ ಜಿಲ್ಲಾ ಆಡಳಿತ ವರ್ಗದ ಹಿರಿಯ ಕಿರಿಯ ಅಧಿಕಾರಿ ವೃಂದದ ಸನ್ಮಿತ್ರರೇ, ವೇದಿಕೆ ಮೇಲೆ ಆಸೀನರಾದಂತಹ ಗೌರವಾನ್ವಿತ ಚುನಾಯಿತ ಪ್ರತಿನಿಧಿಗಳೇ, ಅಪಾರ ಸಂಖ್ಯೆಯಲ್ಲಿ ಜಿಲ್ಲೆಯಿಂದ ಆಗಮಿಸಿದಂತ ನನ್ನೆಲ್ಲ ಫಲಾನುಭವಿ ಗುರು ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ನಾವು ನೋಡ್ತಾ ಇದ್ದೇವೆ ನಮ್ ಗ್ಯಾರಂಟಿ, ನಮ್ ಗ್ಯಾರಂಟಿ, ನಮ್ ಗ್ಯಾರಂಟಿ ಅಂತ ಬೋರ್ಡ್ಗಳನ್ನು. ನಾವು ಭವಿಷ್ಯ ಹೇಳುವುದಿಲ್ಲ, ಏನ್ ಮಾಡೇವಿ ಅನ್ನೋದಕ್ಕೆ ಕೂಡಿದಂತ ಒಂದು 30-40 ಸಾವಿರ ಜನ ಸಾಕ್ಷಿ ಅಂತ ಅನ್ನೋದಕ್ಕೆ ಇದು ನಮ್ಮ ಸರ್ಕಾರ. ಇದು ಕೇಂದ್ರದ ನರೇಂದ್ರ ಮೋದಿ ನೆಮ್ಮದಿಯ ಸರ್ಕಾರ. ರಾಜ್ಯದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರ ಸರ್ಕಾರದಲ್ಲಿ ಇಷ್ಟೊಂದು ಸಂಖ್ಯೆಯ ಜನರಿಗೆ, ಇಷ್ಟೊಂದು ಸಂಖ್ಯೆಯ ತಾಯಂದಿರಿಗೆ, ಇಷ್ಟೊಂದು ಸಂಖ್ಯೆಯ ಯುವಕ ಯುವತಿಯರಿಗೆ ನಮ್ಮ ಸರ್ಕಾರದಿಂದ ಕೈಲಾದ ಅನುಕೂಲತೆಯನ್ನು ಮಾಡಿಕೊಟ್ಟೇವೆ ಅಂತ ಸಾರಿ ಹೇಳುವುದಕ್ಕಾಗಿನ ಈ ಫಲಾನುಭವಿಗಳ ಸಮಾವೇಶ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದೇವೆ ಬಂಧುಗಳೇ. ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ಯೋಜನೆಗಳ ಸವಿಸ್ತಾರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಾರೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ನಮ್ಮ ರೈತ ಬಾಂಧವರಿಗೆ, ರೈತರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಡುವುದಿರ್ಬೋದು, ರೈತ ಸನ್ಮಾನ್ ಯೋಜನೆ ಇರ್ಬೋದು, ಕಿಸಾನ್ ಕ್ರೆಡಿಟ್ ಕಾರ್ಡ್ ಇರ್ಬೋದು, 10 ಹಲವಾರು ಯೋಜನೆಗಳನ್ನು ನಾವು ಜಾರಿಗೆ ತಂದು ಇವತ್ತು ಸಮಾವೇಶಗಳನ್ನು ನಾವು ಮಾಡ್ತಾ ಇದ್ದೇವೆ. ಬಂಧುಗಳೇ, ಸಮಾವೇಶವನ್ನು ಮಾಡುವ ಉದ್ದೇಶ ನೇರವಾಗಿ ನಿಮ್ಮ ಖಾತೆಗೆ ಡೈರೆಕ್ಟ್ DBT ಮುಖಾಂತರ ಹೋಗಬೇಕು, ಯಾವುದೇ ಲಂಚ ರುಶ್ವತ್ತುಗಳಿಗೆ ಅವಕಾಶ ಇರಬಾರದು ಅನ್ನುವಂಥ ದೃಷ್ಟಿಯಿಂದ ನಿಮ್ಮೆಲ್ಲರನ್ನ ಉದ್ದೇಶಿಸಿ ನಮ್ಮ ಮುಖ್ಯಮಂತ್ರಿಗಳು ಮಾತನಾಡಲಿಕ್ಕೆ ಬಂದಿದ್ದಾರೆ. ಬಂಧುಗಳೇ, 2018ಕ್ಕಿಂತ ಹಿಂದೆ ಕಳಕಪ್ಪ ಬಂಡಿ ಅವರು ಶಾಸಕರಿದ್ದಿದ್ದಿಲ್ಲ, ಅದ್ರ ಹಿಂದೆ ಶಾಸಕರಿದ್ರು. ಅವಾಗ ಅವರು ಪ್ರಾರಂಭ ಮಾಡಿದ ಕೆರೆಯನ್ನ ಅವರು ಮುಂದೆ ಸೋತಂತ ಸಂದರ್ಭದಲ್ಲಿ ಮುಂದೆ ಬಂದಂತ ನಮ್ಮ ಕಾಂಗ್ರೆಸ್ನ ಶಾಸಕರು ಆ ಕೆರೆಯಲ್ಲಿ ಒಂದಿಂಚು ಹೂಳನ್ನು ತೆಗಿಲಿಲ್ಲ, ಒಂದು ಏನು ಅದರ ಅಭಿವೃದ್ಧಿಯನ್ನು ಮಾಡಲಿಲ್ಲ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ಅದು ಉದ್ಘಾಟನೆ ಆಕೈತೆ ಅಂದ್ರ 5 ವರ್ಷ ಕೆರೆಗೆನ ಹೋಗ್ಲಿಲ್ಲ. ನೀವು ಬಹುತೇಕ ಕೆರೆಯಾರ ಮಾಡಿಸಿರ್ಬೇಕ ಕೆರೆಯಾಗ. ಇವತ್ತು ಮುಖ್ಯಮಂತ್ರಿಗಳ ಕಡೆಯಿಂದ ಉದ್ಘಾಟನೆ ಆಕೈತೆ ಅಂದ್ರ ಜನ ಖುಷಿ ಪಡ್ತಾರ. ನರೇಗಲ್ಲ ಮುಂತಾದ ಹಳ್ಳಿಗಳಿಗೆ ಮಲಪ್ರಭಾ ತಾಯಿಯ ನೀರು ಹೋಗೈತಿ. ಸೌಳು ನೀರು ಕುಡಿಯೋದಕ್ಕಿಂತ ಪವಿತ್ರವಾದಂತಹ ಮಲಪ್ರಭೆಯ ನೀರು ನಮ್ಮ ಮನೆ ಬಾಗಿಲಿಗೆ ತರುವಂತ ಯೋಜನೆ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರಂತಂದ್ರ ನಿನ್ನೆ ರೋಲ್ ಬಂದ್ ಮಾಡಿಸ್ತಾರ. ಇಂಥವ್ರ ಕೈಯಾಗ ಅಧಿಕಾರ ಕೊಡ್ಬೇಕಾ ಅನ್ನೋದನ್ನ ನೀವು ವಿಚಾರ ಮಾಡಿ. ಇದು ಫಲಾನುಭವಿಗಳ ಸಮಾವೇಶವಾಗಿದ್ರಿಂದ ನಾನು ಹೆಚ್ಚಿಗೆ ರಾಜಕಾರಣವನ್ನು ಬೆಳೆಸ್ಲಿಕ್ಕೆ ಹೋಗುವುದಿಲ್ಲ. ಇಂಥ ಎಲ್ಲ ಗೊಡ್ಡು ಬೆದರಿಕೆಗಳಿಗೆ ಭಾರತೀಯ ಜನತಾ ಪಕ್ಷ ತಲೆ ಕೆಡಿಸುವುದಿಲ್ಲ ಅನ್ನುವಂತ ಮಾತನ್ನು ಹೇಳ್ತಾ, ಎಲ್ಲ ಫಲಾನುಭವಿಗಳು ಸರ್ಕಾರದಿಂದ ಏನು ತಮಗೆ ಅನುಕೂಲ ಆಗೈತಿ, ಆ ಅನುಕೂಲತೆಯನ್ನು ನೆನಪಿನಲ್ಲಿ ಇಟ್ಕೊಂಡು 2023ರಲ್ಲಿ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡ್ಬೇಕಂತ ಕೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ.
ಕಾರ್ಯಕ್ರಮವನ್ನ ಉದ್ದೇಶಿಸಿ.